ದಿನಕ್ಕೂ ಗ್ರಾಮಾಂತರದಲ್ಲಿ ಹೆಚ್ಚಾಗ್ತಾ ಇದೆ ಡಿ ಕೆ ಸುರೇಶ್ ಹವಾ. ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಇನ್ನು ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ಅವರು. ಕನಕಪುರದಲ್ಲಿ ನಡೆದಂತಹ ಡಿ ಕೆ ಸುರೇಶ್ ಪ್ರಚಾರ ಸಭೆಗೆ ಜನಸ್ತೋಮವೇ ಹರಿದು ಬಂದಿತ್ತು. ದಿನ ದಿನಕ್ಕೂ ಕೂಡ ಗ್ರಾಮಾಂತರದಲ್ಲಿ ಹೆಚ್ಚಾಗ್ತಾ ಇದೆ ಡಿ ಕೆ ಸುರೇಶ್ ಅವರ ಹವಾ. ಅಬ್ಬರದ ಪ್ರಚಾರವನ್ನ ಕೂಡ ಈಗಾಗಲೇ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ನ ಸಂಸದ ಡಿ ಕೆ ಸುರೇಶ್ ಅವರು. ಕನಕಪುರದಲ್ಲಿ ನಡೆದಂತಹ ಡಿ ಕೆ ಸುರೇಶ್ ಪ್ರಚಾರ ಸಭೆಗೆ ಜನಸ್ತೋಮವೇ ಹರಿದು ಬಂದಿತ್ತು. ಅರಕೆರೆ, ಕೊಳ್ಳಗೊಂಡನಹಳ್ಳಿ, ಹುಣಸನಹಳ್ಳಿಯಲ್ಲಿ ಡಿ ಕೆ ಸುರೇಶ್ ಅವರು ಪ್ರಚಾರವನ್ನ ನಡೆಸಿದ್ದಾರೆ. ಪಂಜಿನ ಮೆರವಣಿಗೆ ಮೂಲಕವಾಗಿ ರಾತ್ರಿಯೂ ಕೂಡ ಪ್ರಚಾರವನ್ನ ನಡೆಸಿದ್ದಾರೆ ಡಿ ಕೆ ಸುರೇಶ್ ಅವರು. ಕನಕಪುರದ ಕುರುಬರಹಳ್ಳಿ ಸರ್ಕಲ್, ಕಬ್ಬಾಳು, ಕಾಡಹಳ್ಳಿಯಲ್ಲಿ ಬೈಕ್ ರ್ಯಾಲಿಯನ್ನ ಕೂಡ ನಡೆಸಿದ್ದಾರೆ. ರೋಡ್ ಶೋ, ಬೈಕ್ ರ್ಯಾಲಿ, ಪ್ರಚಾರ ಸಭೆಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಜನ. ಅಷ್ಟರ ಮಟ್ಟಿಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಅಂದ್ರೆ ಬೆಂಬಲವನ್ನ ನೀಡ್ತಾ ಇದ್ದಾರೆ ಎಲ್ಲರೂ ಕೂಡ ಡಿ ಕೆ ಸುರೇಶ್ ಅವರಿಗೆ ಅಂತ ಹೇಳಿ ಕೂಡ ಕಾಣಿಸ್ತಾ ಇದೆ. ತಮ್ಮ ಸಾಧನೆ, ಭವಿಷ್ಯದ ಯೋಜನೆಗಳನ್ನ ಕೂಡ ಮುಂದಿಟ್ಕೊಂಡು ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಡಿ ಕೆ ಸುರೇಶ್ ಅವರು. ದಿನ ದಿನಕ್ಕೂ ಕೂಡ ಗ್ರಾಮಾಂತರದಲ್ಲಿ
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಈಗಾಗಲೇ ಇವರ ಬಗೆಗಿನ ಒಲವು ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು. ಸಭೆ ಮಾಡಿದ್ರು ಕೂಡ ಜನಸ್ತೋಮ ಹರಿದು ಬರ್ತಾ ಇದೆ. ಪ್ರಚಾರ ಸಭೆಗೆ ಜನಸ್ತೋಮವೇ ಹರಿದು ಬರ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ಡಿ ಕೆ ಸುರೇಶ್ ಅವರಿಗೆ ಬೆಂಬಲವನ್ನ ಕೂಡ ನೀಡ್ತಾ ಇರುವಂತದ್ದು. ಹೋದಂತಹ ಜಾಗಗಳಲ್ಲೆಲ್ಲ, ಹಳ್ಳಿಗಳಲ್ಲೆಲ್ಲ, ಜೊತೆಗೆ ಬೈಕ್ ರ್ಯಾಲಿಯ ಮೂಲಕವಾಗಿಯೂ ಕೂಡ ಡಿ ಕೆ ಸುರೇಶ್ ಅವರು ಅಬ್ಬರದ ಪ್ರಚಾರಕ್ಕೆ ಮುಂದಾಗಿರುವಂತದ್ದು. ಸೊ ಅಷ್ಟರ ಮಟ್ಟಿಗೆ ಜನಸಾಗರ ಹರಿದು ಬರ್ತಾ ಇದೆ. ಕನಕಪುರ, ಕುರುಬರಹಳ್ಳಿ ಸರ್ಕಲು, ಕಬ್ಬಾಳು, ಕಾಡಹಳ್ಳಿಯಲ್ಲಿ ಬೈಕ್ ರ್ಯಾಲಿಯನ್ನ ಕೂಡ ನಡೆಸಿದ್ದಾರೆ. ಎಲ್ಲೆಲ್ಲಿ ಬೈಕ್ ರ್ಯಾಲಿಯನ್ನ ನಡೆಸ್ತಾರೋ ಜನರೇ ಅವರೇ ಸೇರ್ಕೊಂಡು ಅವರು ಕೂಡ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇರುವಂತದ್ದು. ಜೊತೆಗೆ ಪ್ರಚಾರ ಸಭೆಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಜನರು. ಅಷ್ಟರ ಮಟ್ಟಿಗೆ ಅವರಿಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ತಮ್ಮ ಸಾಧನೆ, ಭವಿಷ್ಯದ ಯೋಜನೆಗಳನ್ನ ಕೂಡ ಮುಂದಿಟ್ಟುಕೊಂಡು ಅಬ್ಬರದ ಪ್ರಚಾರವನ್ನ ಡಿ ಕೆ ಸುರೇಶ್ ಅವರು ನಡೆಸ್ತಾ ಇದ್ದಾರೆ.
ಕನಕಪುರವನ್ನ ಎಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ ಅಂತ ಹೇಳಿ. ಆ ತೀಕ್ಷ್ಣವಾದ ಮಾತುಗಳಿಗೆ ಉತ್ತರ ಕೊಡಬೇಕಾದವರು ನಾನಲ್ಲ.